ಇವತ್ತು ಪಕ್ಷದ ಸೂಚನೆಯಂತೆ, ನಿರ್ಣಯದಂತೆ ಹೊಸ ಅಧ್ಯಕ್ಷರ ಒಂದು ಚುನಾವಣೆ ನಡೆದು ಹೊಸದಾಗಿ ನೂತನವಾಗಿ ಅಧ್ಯಕ್ಷರಾದಂಥವರಿಗೆ ಪದಗ್ರಹಣ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಮಂಡಲದ ಅಧ್ಯಕ್ಷರು ಇಷ್ಟು ದಿನಗಳ ಕಾಲ ಸತತವಾಗಿ ಈಗಾಗಲೇ ಅವರು ಹೇಳಿದ ಹಾಗೆ ಐದು ವರ್ಷಗಳ ಕಾಲ ನಿರಂತರವಾಗಿ ಎಲ್ಲ ಕಾರ್ಯಕರ್ತರನ್ನು, ನಾಯಕರುಗಳನ್ನು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಇವತ್ತು ಜವಾಬ್ದಾರಿಯನ್ನು ಹಸ್ತಾಂತರ ಮಾಡ್ತಾ ಇರ್ತಕ್ಕಂಥ ಗಿರೀಶ್ ಅವರೇ, ಹೊಸದಾಗಿ ಅಧ್ಯಕ್ಷರಾಗಲಿಕ್ಕೆ ಈಗಾಗಲೇ ಚುನಾಯಿತರಾಗಿದ್ದಾರೆ. ಇವತ್ತು ಸಮಾರಂಭದಲ್ಲಿ ಅಧಿಕಾರವನ್ನು ಸ್ವೀಕರಿಸ್ತಾ ಇರ್ತಕ್ಕಂತಹ ಪ್ರವೀಣ್ ಶೆಟ್ಟರೆ, ಆತ್ಮೀಯ ಸ್ನೇಹಿತರು, ಮಹಾನಗರ ಪಾಲಿಕೆ ಸದಸ್ಯರಾಗಿ ಕೆಲಸ ಮಾಡಿ ಸಾಕಷ್ಟು ಭಾಗದ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಬರ್ತಾ ಇರ್ತಕ್ಕಂತಹ ಸಂಗಾತಿ ವೆಂಕಟೇಶ್ ಅವರೇ, ಮಹಾನಗರ ಪಾಲಿಕೆ ಸದಸ್ಯರುಗಳಾಗಿ ಕೆಲಸ ಮಾಡಿ ಸಂಘಟನೆಯನ್ನು ಕೂಡ ಎಲ್ಲ ರೀತಿಯಲ್ಲಿ ಗಟ್ಟಿಗೊಳಿಸುವುದರಲ್ಲಿ ಕೆಲಸ ಮಾಡಿದಂತಹ ಶ್ಯಾಮಲಾ ಸಾಯಿ ಕುಮಾರ್ ಅವರೇ, ನಂದಿನಿ ವಿಜಯ ವಿಠಲ್ ಅವರೇ, ಸೇವಂತಿ ಹೆಗಡೆ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿ ಒಂದು ರೀತಿಯಲ್ಲಿ ನಮಗೆಲ್ರಿಗೂ ಒಂದು ಸ್ವಲ್ಪ ಹೆಮ್ಮೆ, ಏನಾದ್ರು ಮಾರ್ಗದರ್ಶನ ಮಾಡಬೇಕು ಅಥವಾ ಚುನಾವಣೆ ಬಗ್ಗೆ ಕೇಳಬೇಕು, ಇನ್ನೇನಾದ್ರು ವಿಷಯಗಳನ್ನು ತಿಳ್ಕೊಳ್ಬೇಕು ಅಂದರೆ ಯಾರು ಅಂದರೆ ಹೆಗಡೆಯವರು ಕೇಳಿ ಅಂತೀವಿ. ಹಾಗೆ ಹೆಗಡೆಯವರು ಇಂಥ ಭೀಷ್ಮನ್ ಥರ ಇಲ್ಲಿ ನಮಗೆಲ್ರಿಗೂ ಕೂಡ ಮಾರ್ಗದರ್ಶನ ಮಾಡ್ತಾ ಕೆಲಸ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರು ಸಪ್ನಾ ಅವರಿದ್ದಾರೆ, ಒ ಬಿ ಸಿ ಮೋರ್ಚಾ ಚಂದ್ರು ಅವರಿದ್ದಾರೆ, ಶ್ರೀನಿವಾಸ್ ಇದ್ದಾರೆ, ಸುನೀಲ್ ಅವರಿದ್ದಾರೆ. ವೆಂಕಿ ಇವತ್ತು ಸಂಘಟನೆ ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಎಂಥದೇ ಸಂದರ್ಭದಲ್ಲೂ ಕೂಡ ಪಕ್ಷ ನನ್ನ ಜವಾಬ್ದಾರಿ, ಪಕ್ಷಕ್ಕೆ ಹೋಗಿ ನಾನು ಅಂಥೇಳಿ ಕೆಲಸ ಮಾಡಿರ್ತಕ್ಕಂತಹ ಯಾವತ್ತೂ ಕೂಡ ದೈವ ದುರ್ಲಭ ಅಂತ ಯಡಿಯೂರಪ್ಪನವ್ರು ಹೇಳ್ತಾ ಇರೋರು. ಅಂತಹ ದೈವ ದುರ್ಲಭವಾದಂತಹ ಕಾರ್ಯಕರ್ತರ ಪಡೆ ಇಲ್ಲಿದೆ. ಅಂತಹ ಕಾರ್ಯಕರ್ತ ಬಂಧು ಮಿತ್ರರು,
ಅಧ್ಯಕ್ಷರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಗಂಟೆ ತಡವಾಗಿದೆ, ದಯಮಾಡಿ ಕ್ಷಮಿಸಿ ಅಂತ ಹೇಳಿ ಈ ಒಂದು ಬಸವನಗುಡಿ ಕ್ಷೇತ್ರ ಸನ್ಮಾನ್ಯ ರವಿ ಸುಬ್ರಹ್ಮಣ್ಯ ಅವರು ಶಾಸಕರಾದ್ಮೇಲೆ ಒಳ್ಳೆ ಅಭಿವೃದ್ಧಿ ಕೂಡ ಆಗಿದೆ, ಸಂಘಟನೆ ಕೂಡ ಅಷ್ಟೇ ಒಂದು ಬಲವನ್ನ ಬಂದಿದೆ. ಇವತ್ತು ಸುಮಾರು ಎಪ್ಪತ್ತು ಅರವತ್ತು ಎಪ್ಪತ್ತು ಸಾವಿರಷ್ಟು ಮೆಂಬರ್ಶಿಪ್ ಆಗಿದೆ. ನೂರಕ್ಕೆ ನೂರು ಬಂದು ಭೂ ಸಮಿತಿ ಕೂಡ ಆಗಿದೆ. ಮತ್ತೆ ಎಲ್ಲವೂ ಆದ್ಮೇಲೆ ಅಧ್ಯಕ್ಷರ ಒಂದು ಸಂವಿಧಾನ ಪ್ರಕಾರ ಅಧ್ಯಕ್ಷರ ಬದಲಾವಣೆ ಅನಿವಾರ್ಯ. ಇಡೀ ಒಂದು ವಾರ್ಡ್ ಮಟ್ಟದಿಂದ ಹಿಡಿದು ಬೂತ್ ಮಟ್ಟದಿಂದ ಹಿಡಿದು ರಾಷ್ಟ್ರೀಯ ಮಟ್ಟದ ತನಕ ಎಲ್ಲ ಅಧ್ಯಕ್ಷರ ಬದಲಾವಣೆಯನ್ನ ಮಾಡಬೇಕು. ಬಸವನಗುಡಿಯಲ್ಲಿ ಅನೇಕ ಜನ ಅಧ್ಯಕ್ಷರ ಬಯಸಿದ್ರು, ಅಪ್ಲಿಕೇಶನ್ ಕೂಡ ಕೊಟ್ಟಿದ್ರು. ಎಲ್ಲವೂ ಕೂಡ ಪರಿಶೀಲನೆ ಮಾಡಿ ಒಬ್ಬರನ್ನೇ ಅಧ್ಯಕ್ಷರು ಮಾಡೋದು, ಮೂರ್ನಾಲ್ಕು ಅಧ್ಯಕ್ಷರು ಮಾಡೋಕ್ಕಾಗಲ್ಲ ದೃಷ್ಟಿಯಿಂದ ಇವತ್ತು ನಮ್ಮ ಪ್ರವೀಣ್ ಶೆಟ್ಟಿ ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದೆ, ಅಧ್ಯಕ್ಷರನ್ನಾಗಿ ಮಾಡಿದೆ. ಅಧ್ಯಕ್ಷರ ಅಂತಂದ್ರೆ ಏನೋ ಒಂದು ಕಿರೀಟ ಕೊಟ್ಟಂಗಲ್ಲ, ಅವ್ರಿಗೊಂದು ಜವಾಬ್ದಾರಿಯನ್ನ ಕೊಟ್ಟಿದ್ದೀವಿ ನಾವು. ಹೋರಾಟ ಮಾಡಬೇಕು, ಭೂ ಸಮಿತಿ ಕೆಲಸ ಮಾಡಬೇಕು, ಎಲ್ಲ ಕಾರ್ಯಕ್ರಮನ ಕರ್ಕೊಂಡು ಹೋಗುವಂತ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ವಿ. ಮುಂದೆ ಎಲ್ಲರಿಗೂ ಕೂಡ ಅವಕಾಶ ಬರುತ್ತೆ. ವಾರ್ಡ್ ಮಟ್ಟದಲ್ಲಿ, ಮಂಡಲ ಮಟ್ಟದಲ್ಲಿ, ಸಿಟಿ ಜಿಲ್ಲಾ ಮಟ್ಟದಲ್ಲಿ ಕೂಡ ಅವ್ರಿಗೆ ಅವಕಾಶವನ್ನ ಮಾಡ್ತೀವಿ. ಸನ್ಮಾನ್ಯ ಗಿರೀಶ್ ಅವರು ಅಧ್ಯಕ್ಷ ನಾಲ್ಕು ವರ್ಷ ಐದು ವರ್ಷ ಅಧ್ಯಕ್ಷರಾಗಿದ್ರು. ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ, ಒಳ್ಳೆ ಸಂಘಟನೆಯನ್ನ ಮಾಡಿದ್ದಾರೆ, ಒಳ್ಳೆ ಒಂದು ಮೆಂಬರ್ಶಿಪ್ ಅನ್ನ ಮಾಡಿದ್ದಾರೆ. ಇವತ್ತು ಬಸವನಗುಡಿ ಕ್ಷೇತ್ರದ ಎಲೆಕ್ಷನ್ನಲ್ಲಿ ಮುಂಚೂಣಿಯಲ್ಲಿ ಕೂಡ ಕೆಲಸವನ್ನ ಮಾಡಿದ್ದಾರೆ, ಲೋಕಸಭೆ ಕೂಡ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆ ಹೇಳ್ತಾ ಇವತ್ತು ನಿನ್ನ ಮೂರು ವರ್ಷ ಸನ್ಮಾನ್ಯ ಅಧ್ಯಕ್ಷರಿಗೆ ನಾವು ಕಿವಿ ಮಾತು ಹೇಳ್ತೀವಿ, ಹೊಸ ಅಧ್ಯಕ್ಷರಾಗಿದ್ದೀರಾ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋ ಥರ. ಯಾಕೆಂದ್ರೆ ಬಸವನಗುಡಿ ಕ್ಷೇತ್ರ ಅಂದ್ರೆ ಹಳಬರಿದ್ದಾರೆ, ಹೊಸಬರಿದ್ದಾರೆ, ಎಲ್ಲರನ್ನೂ ಒಟ್ಟಿಗೆ ಕೊಂಡು ಸಂಘಟನೆಯನ್ನ ಮಾಡಿ ಅಂತ ಮತ್ತೊಮ್ಮೆ ಆರೈಕೆಯನ್ನ ಮಾಡಿ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಸವನಗುಡಿಯ ಶಾಸಕರಾದಂಥ ರವಿ ಸುಬ್ರಹ್ಮಣ್ಯ ಅವರೇ, ದೀಪಕ್ ಮೈಸಂದ್ರ ಅವರೇ, ನಮಗೆ ಕಳೆದ ಮೂರುವರೆ ನಾಲ್ಕು ವರ್ಷದಲ್ಲಿ ಬಸವನಗುಡಿಯಲ್ಲಿ ಬಿಜೆಪಿ ಮತ್ತಷ್ಟು ಗಟ್ಟಿಯಾಗಲಿಕ್ಕೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಿಮ್ಮಲ್ಲಿ ಒಬ್ಬರಾಗಿ ಕೆಲಸ ಮಾಡಿದಂತಹ ನಿಕಟಪೂರ್ವ ಅಧ್ಯಕ್ಷ ಆದಂಥ ಆತ್ಮೀಯರಾದಂಥ ಗಿರೀಶ್ ಅವರೇ, ನಂದಿನಿ ವಿಜಯ್ ವಿಠಲ್ ಅವರೇ, ಶ್ಯಾಮಲಾ ಅಕ್ಕ ಅವರೇ, ನಮ್ಮ ನಿತಿನ್ ಅರಸ್ ಅವರೇ, ಚಂದ್ರಶೇಖರ್.
ಅಣ್ಣನವರೇ, ನಮ್ಮ ಜನಾರ್ದನ್ ಅವರೇ, ಸುನೀಲ್ ಅವರೇ, ವೆಂಕಿ ಅವರೇ, ಕಾರ್ಯಕ್ರಮದ ಕೇಂದ್ರ ಬಿಂದು ನೂತನವಾಗಿ ಮಂಡಲಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಆತ್ಮೀಯ ನಮ್ಮ ಪ್ರವೀಣ್ ಶೆಟ್ಟರು, ಎಲ್ರಿಗೂ ಒಳ್ಳೆಯದಾಗ್ಲಿ. ನಮ್ಮ ಪಾರ್ಟಿಯ ವ್ಯವಸ್ಥೆನೇ ಈ ರೀತಿ, ಎಲ್ಲಿಂದನೋ ಬೇರೆ ಕಡೆಯಿಂದ ನಾವು ನಾಯಕರನ್ನ, ಅಧ್ಯಕ್ಷರನ್ನ ಇಂಪೋರ್ಟ್ ಮಾಡ್ಕೊಳ್ಳಲ್ಲ. ನಮ್ಮ ಕಾರ್ಯಕರ್ತರ ಮಧ್ಯದಲ್ಲಿ ಯಾರಿರ್ತಾರೆ ಅವರಿಂದನೇ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟು ಅವರೊಂದು ಮೂರು ವರ್ಷ ನಾಲ್ಕು ವರ್ಷ ಪಾರ್ಟಿ ನಡೆಸ್ತಾರೆ, ಪಾರ್ಟಿಯನ್ನು ಮತ್ತಷ್ಟು ಗಟ್ಟಿ ಮಾಡಕ್ ಪ್ರಯತ್ನ ಮಾಡ್ತಾರೆ. ಅವರ ಅವಧಿ ಮುಗಿದ ಮೇಲೆ ಮತ್ತೆ ಅವರೇ ಬೆಳೆಸಿರುವಂತ ಪಕ್ಷದ ಕಾರ್ಯಕರ್ತರ ತಂಡದ ಮಧ್ಯದಿಂದ ಇನ್ನೊಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಆ ಒಂದು ಜವಾಬ್ದಾರಿಯನ್ನ ಕೊಡುತ್ತೆ. ಈ ರೀತಿ ಒಂದು ಡೆಮಾಕ್ರೆಟಿಕ್ ವ್ಯವಸ್ಥೆ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಹೋಗುವಂತ ವ್ಯವಸ್ಥೆ ಬಹುಶಃ ಭಾರತೀಯ ಜನತಾ ಪಾರ್ಟಿ ಬಿಟ್ಟರೆ ಇನ್ನು ಯಾವ ಪಕ್ಷದಲ್ಲೂ ಕೂಡ ಇಂಥ ಒಂದು ಕಾರ್ಯಕರ್ತ ಆಧಾರಿತ ಪದ್ಧತಿ ಇಲ್ಲ. ಇವತ್ತು ಬಸವನಗುಡಿ ಅಂತಂದ್ರೆ ನಮಗೆ ಇವತ್ತು ಬೆಳಗ್ಗೆ ಕೂಡ ರಾಮಮೂರ್ತಿ ಅವರು ಹೇಳ್ತಾ ಇದ್ರು, ಈಗ ನಾವು ಬೇರೆ ಬೇರೆ ಮಂಡಲಗಳಿಗೆ ಹೋದಾಗ ಅಲ್ಲೆಲ್ಲ ಬೇರೆ ಬೇರೆ ರೀತಿ ಕಿವಿ ಮಾತು ಸಲಹೆಗಳು ಕೊಡಬೇಕಾಗಿತ್ತು. ಇವರನ್ನು ಜೊತೆ ಕರ್ಕೊಂಡು ಹೋಗ್ಬೇಕು, ಅವರನ್ನು ಜೊತೆ ಕರ್ಕೊಂಡು ಹೋಗ್ಬೇಕು, ಅಧ್ಯಕ್ಷರು ಅಂದ್ರೆ ಹೀಗ್ ಮಾಡ್ಬೇಕು, ಹೀಗೆ ಇದೆಲ್ಲದನ್ನು ಅಲ್ಲಿ ಹೇಳಬೇಕಾದಂತ ಅನಿವಾರ್ಯತೆ ಇತ್ತು. ಯಾಕೆಂದ್ರೆ ಅಲ್ಲಿನ ಪರಿಸ್ಥಿತಿ ಹಾಗಿತ್ತು. ಆದ್ರೆ ಬಸವನಗುಡಿಲಿ ಒಂದು ಮನೆಯ ಸದಸ್ಯರು, ಕುಟುಂಬದ ಸದಸ್ಯರು ಒಟ್ಟಿಗೆ ಸೇರಿ ಇರೋ ರೀತಿಯ ಒಂದು ವಾತಾವರಣ ನಮಗೆ ಕಳೆದ ದಶಕಗಳಿಂದ ಇಲ್ಲಿ ನಮಗೆ ಬಸವನಗುಡಿಲಿ ಇರೋದ್ರಿಂದ ಇದು ರಾಜಕೀಯ ಪಕ್ಷ ಅಂತ ನಮ್ಗೆ ಯಾರಿಗೂ ಅನ್ಸೋದೇ ಇಲ್ಲ. ಒಂದು ಲಾರ್ಜ್ ಫ್ಯಾಮಿಲಿಯ ಒಂದು ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇರುವಂತ ಒಂದು ಭಾವನೆ ಇದೆ. ಕಳೆದ ಮೂರುವರೆ ನಾಲ್ಕು ವರ್ಷ ಗಿರೀಶ್ ಅವರು ಬಹಳ ಯುವಕರು, ಅವರನ್ನ ಅಧ್ಯಕ್ಷರು ಮಾಡಿದಾಗ ಬಹಳಷ್ಟು ಜನ ಭಾವಿಸಿದ್ರು ಇಷ್ಟು ಚಿಕ್ಕವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ, ಅವ್ರು ಹೇಗೆ ನಿಭಾಯಿಸ್ತಾರೆ ಹೇಗೆ ಅಂತ. ಆದ್ರೆ ನನಗೆ ಎಷ್ಟೋ ಸತಿ ಅನ್ಸತ್ತೆ, ನಾವು ಯುವಕರುಗಳಿಗೆ ಅವಕಾಶ ಕೊಟ್ಟಿರಲ್ಲ, ಕೊಟ್ಟ ಮೇಲೆ ಅವ್ರು ಎಲ್ಲರನ್ನ ಹಿಂದಕ್ಕೆ ಹಾಕಿ ಎಲ್ಲರನ್ನ ಮನಸ್ಸು ಗೆಲ್ಲುವಂತ ಕೆಲಸ ಸಾಮರ್ಥ್ಯ ಯುವಕರಲ್ಲಿ ಇರುತ್ತೆ. ಅದನ್ನ ಗಿರೀಶ್ ಅವರು ಸಾಬೀತ್ ಮಾಡಿ ತೋರಿಸಿದ್ರು. ಎಲ್ಲರ ಜೊತೆ ಬಹಳ ವಿನಮ್ರತೆಯಿಂದ ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋದ್ರು. ಪಕ್ಷ ಮತ್ತಷ್ಟು ಗಟ್ಟಿಯಾಯಿತು. ಅವರ ಅಧ್ಯಕ್ಷತೆಯಲ್ಲಿ ಎರಡು ಚುನಾವಣೆ, ಒಂದು ವಿಧಾನಸಭಾ ಚುನಾವಣೆ, ಒಂದು ಲೋಕಸಭಾ ಚುನಾವಣೆ ನಾವು ಎದುರಿಸಿದ್ವಿ. ಎರಡೂ ಚುನಾವಣೆಯಲ್ಲಿ ಹಿಂದಿನ ಎಲ್ಲ ಚುನಾವಣೆಗಳಿಗಿಂತ ಹೆಚ್ಚು ಬಹುಮತ ಭಾರತೀಯ ಜನತಾ ಪಾರ್ಟಿ ಬಸವನಗುಡಿಯಲ್ಲಿ ಪಡೆದಿದೆ. ನರೇಂದ್ರ ಮೋದಿ ಅವರ ರ್ಯಾಲಿ ಆಯಿತು, ಹೋರಾಟಗಳಾಯಿತು, ಕಾರ್ಯಕ್ರಮಗಳಾಯಿತು, ಮೆಂಬರ್ಶಿಪ್ ಆಯಿತು, ಎಲ್ಲವೂ ಕೂಡ ಬಹಳ ಯಶಸ್ವಿಯಾಗಿ ಅವರು ಮಾಡಿದ್ದಾರೆ. ನಾನು ಶಾಸಕರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಗಿರೀಶ್ ಅವರಿಗೆ ಮತ್ತು ಅವರ ಇಡೀ ತಂಡಕ್ಕೆ ಈ ಸಂದರ್ಭದಲ್ಲಿ ಅಭಿನಂದನೆ, ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.